Hello, ನಮಸ್ಕಾರ ಎಲ್ಲರಿಗೂ. Welcome back to my YouTube channel Denmark Kannadati. ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ರೆ, ನನ್ನ ಹೆಸರು ಹಂಸ, ನಾನು ಡೆನ್ಮಾರ್ಕ್ ಇಂದ Kannada ವ್ಲಾಗ್ಸ್ ಮಾಡ್ತಾ ಇರ್ತೀನಿ. ನೀವು ಇನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ನ ಕ್ಲಿಕ್ ಮಾಡಿದ್ರೆ ನಿಮ್ಗೆ ನೋಟಿಫಿಕೇಶನ್ಸ್ ಬರುತ್ತೆ, ನನ್ನ ಯಾವುದೇ ವಿಡಿಯೋಸ್ ಮಿಸ್ ಆಗಲ್ಲ. ಇವತ್ತಿನ ವಿಡಿಯೋ ಒಂದು ಟ್ರಾವೆಲ್ ವ್ಲಾಗ್ ಆಗಿರುತ್ತೆ. Copenhagen ಇಂದ ಓಸ್ಲೋಗೆ ನಾವು ಕ್ರೂಸ್ ಅಲ್ಲಿ ಹೋಗ್ತಾ ಇದೀವಿ. ಇದು ನನ್ನ first cruise experience and already ನಾನು ಈ ಕ್ರೂಸ್ ನ ಬಹಳಷ್ಟು ಎಂಜಾಯ್ ಮಾಡ್ತಾ ಇದ್ದೀನಿ. ನಮ್ಮ ಕ್ರೂಸ್ ಇವತ್ ಸಂಜೆ Copenhagen ಇಂದ 4:30ಕ್ಕೆ ಡಿಪಾರ್ಚರ್ ಆಗುತ್ತೆ. ನಾಳೆ ಬೆಳಿಗ್ಗೆ 10 ಗಂಟೆಗೆ ನಾವು Oslo ರೀಚ್ ಆಗ್ತೀವಿ. ಸೊ ಈ ಕ್ರೂಸ್ ನ ಟ್ರಾವೆಲ್ ಟೈಮ್ 18 ಅವರ್ಸ್ ಆಗುತ್ತೆ. ಈ 18 ಅವರ್ಸ್ ಹೇಗಪ್ಪ ಟೈಮ್ ಸ್ಪೆಂಡ್ ಮಾಡೋದು ಅಂತ ಯೋಚನೆ ಮಾಡೋ ಅವಶ್ಯಕತೆನೇ ಇಲ್ಲ. ಈ ಕ್ರೂಸ್ ಅಲ್ಲಿ ಬಹಳಷ್ಟು ಎಂಟರ್ಟೈನ್ಮೆಂಟ್ಗಳಿವೆ. ಕಿಡ್ಸ್ ಇಂದ ಹಿಡಿದು ದೊಡ್ಡೋರ್ವರೆಗೂ ಎಲ್ಲರೂ ಇಷ್ಟಪಡುವಂತ ಕ್ರೂಸ್ ಇದಾಗಿದೆ.
ನಾವು ಮಧ್ಯಾಹ್ನ 3 ಗಂಟೆಗೆ ಮನೆ ಬಿಟ್ಟು ಟ್ರೈನ್ ನಲ್ಲಿ ನೋಹಾಮ್ ಸ್ಟೇಷನ್ಗೆ ಬಂದ್ವಿ. ಇಲ್ಲೇ ನಮ್ಮ DFDS cruise ಇರೋದು. DFDS ಒಂದು ಫೆರ್ರಿ ಸರ್ವಿಸ್ ಕಂಪನಿ. ಇದು ನಮ್ಮನ್ನ Copenhagen ಇಂದ ಓಸ್ಲೋಗೆ ಕರ್ಕೊಂಡು ಹೋಗತ್ತೆ. ಇಲ್ಲಿ ಕಾಣ್ತಿರೋ ಕ್ರೂಸ್ ನಲ್ಲೇ ನಾವಿವತ್ತು ಓಸ್ಲೋಗೆ ಟ್ರಾವೆಲ್ ಮಾಡ್ತಿರೋದು. ಇಲ್ಲಿ ನಿಂತಿರೋ ಬಸ್ ಮತ್ತೆ ಕಾರ್ ಎಲ್ಲ ಕ್ರೂಸ್ ಒಳಗ್ ಹೋಗೋದಕ್ಕೆ ನಿಂತಿದೆ. ನಾವ್ ಇಲ್ಲೇ ಸ್ವಲ್ಪ ಹೊತ್ತು ಫೋಟೋಸ್ ತೆಗ್ಸ್ಕೊಂಡು ಟರ್ಮಿನಲ್ ಹತ್ರ ಬಂದ್ವಿ. ನಾವ್ ಇವತ್ ಹೋಗ್ತಿರೋ ಕ್ರೂಸ್ ಲೈನ್ ಹೆಸರು ಕೋನಾರ್ಡಿಕ್ cruise line. First time cruise ನಲ್ಲಿ ಹೋಗ್ತಿರೋದ್ರಿಂದ ನಾನಂತೂ ತುಂಬಾ ಎಕ್ಸೈಟ್ ಆಗಿದ್ದೆ.
The star falls into the sky. The summer was a light, glowing to the end of time. I can see the deadlight. Eyes were perfect. In this really the end. Just like a stranger, so far away from me. You said you're rolling for me, but I managed for a story. Baby, don't be sorry for me.
Boarding centre ಅಲ್ಲಿ ನಮ್ಮ ಪಾಸ್ಪೋರ್ಟ್ ವೆರಿಫಿಕೇಶನ್ ಮುಗಿಸಿ ಹಾಗೆ ಮುಂದೆ ಬಂದ್ರೆ ಡ್ಯೂಟಿ ಫ್ರೀ ಐಟಮ್ಸ್ ಡಿಸ್ಪ್ಲೇ ಇಟ್ಟಿದ್ರು. ಕ್ರೂಸ್ ಒಳಗೆ ಡ್ಯೂಟಿ ಫ್ರೀ ಐಟಮ್ಸ್ ಏನೇನಿದೆ ಅಂತ ನಾವ್ ಇಲ್ಲೇ ಎಕ್ಸ್ಪೆಕ್ಟ್ ಮಾಡ್ಬೋದು. ಡ್ಯೂಟಿ ಫ್ರೀ ಶಾಪ್ ಅಂದ್ರೆ ನಾವ್ ಏನೇ ತಕೊಂಡ್ರು ಟ್ಯಾಕ್ಸ್ ಇರಲ್ಲ. ಇದನ್ನ ಪ್ಯಾಸೆಂಜರ್ಸ್ ನ ಅಟ್ರಾಕ್ಟ್ ಮಾಡೋಕೆ, ಇಷ್ಟ ಆದ್ರೆ ಶಾಪಿಂಗ್ ಮಾಡ್ಲಿ ಅಂತ ಇಟ್ಟಿರ್ತಾರೆ. ಕೆಲವೊಮ್ಮೆ ಆಫರ್ಗಳು, ಸೀಸನಲ್ ಪ್ರಾಡಕ್ಟ್, ಸ್ಪೆಷಲ್ ಐಟಮ್ಸ್ ಗಳನ್ನ ತೋರಿಸಿ ಜನರಿಗೆ ಪರ್ಚೇಸ್ ಮಾಡಕ್ಕೆ ಹೆಲ್ಪ್ ಮಾಡ್ತಾರೆ. ವೇಟಿಂಗ್ ಟೈಮ್ ಅಲ್ಲಿ ಸಿಂಪಲ್ ಆಗಿ ನೋಡಿ ನಂತರ ಕ್ರೂಸ್ ಅಲ್ಲಿ ಶಾಪಿಂಗ್ ಮಾಡ್ಬೇಕು ಅನ್ನೋದನ್ನ ಪ್ಲಾನ್ ಮಾಡ್ಕೊಳಕ್ಕೆ ಇಟ್ಟಿರ್ತಾರೆ. ಇದು DFDS ಕಂಪನಿಯ ಹಳೆಯ ಹಡಗು, ಮಾಡೆಲ್ Ship. ಎಷ್ಟು ಕ್ಯೂಟ್ ಆಗಿದೆ ಅಲ್ವಾ?
ಇಲ್ಲಿ ಕ್ರೂಸ್ ಫೋಟೋಸ್ ನೋಡ್ತಿದ್ದ ಹಾಗೇನೆ ನಾನು ಸಮುದ್ರದ ಮಧ್ಯೆ ಈ ತರ ನೇಚರ್ನ ಯಾವಾಗ ಎಂಜಾಯ್ ಮಾಡ್ತೀನಿ ಅಂತ ಕಾಯ್ತಾ ಇದ್ದೆ. ಕೊನೆಗೂ ನಾವು ಕ್ರೂಸ್ ಒಳಗ್ ಬಂದೇ ಬಿಟ್ವಿ. ಎಂಟ್ರೆನ್ಸ್ ಅಲ್ಲಿ ನಮ್ಮನ್ನ welcome ಮಾಡಕ್ಕೆ ಕ್ರೂ ಮೆಂಬರ್ಸ್ ಕಾಯ್ತಾ ಇದ್ರು. ಒಳಗ್ ಹೋಗ್ತಿದ್ದಾಗೆ ಒಂದು ಫ್ಲೋಟಿಂಗ್ ಹೋಟೆಲ್ ಒಳಗೆ ಬಂದ ಹಾಗೆ ಅನಿಸ್ತಾ ಇತ್ತು. Full of lights and good vibes. ಇಲ್ಲಿ ಫ್ಲೋರ್ನ ಡೆಕ್ ಅಂತ ಹೇಳ್ತಾರೆ. ಈ ಕ್ರೂಸ್ ನಲ್ಲಿ ಒಟ್ಟು 9 ಡೆಕ್ಗಳಿದ್ವು.
ರೂಮ್ ಒಳಗ್ ಹೋಗೋದಕ್ಕೆ ನಮ್ಮ ಹತ್ರ ಆಕ್ಸೆಸ್ ಕಾರ್ಡ್ ಇದೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇಲ್ಲಿ ಬಾರ್ ಕೋಡ್ ಇದೆ. ಇದನ್ನ ಸೆನ್ಸಾರ್ ಹತ್ರ ಇಟ್ರೆ ನಮ್ಗೆ ಡೋರ್ ಓಪನ್ ಆಗುತ್ತೆ.
ನೀವು ಈ ಕ್ರೂಸ್ ಎಕ್ಸ್ಪೀರಿಯನ್ಸ್ ಮಾಡ್ಬೇಕಂದ್ರೆ DFDS website ಹೋಗಿ ನಿಮಗ್ ಬೇಕಾದಂತಹ ರೂಮ್ ಸೆಲೆಕ್ಟ್ ಮಾಡಬಹುದು. ಇಲ್ಲಿ ಡಿಫ್ರೆಂಟ್ ರೂಮ್ಸ್ ಅವೈಲಬಲ್ ಇರುತ್ತೆ. ನೀವು ಸ್ಕ್ರೀನ್ ಮೇಲೆ ನೋಡ್ತಿರೋ ಹಾಗೆ standard cabin, Seaview cabin, premium cabin, pet friendly cabin ಇರುತ್ತೆ. ಜೊತೆಗೆ ವೈಫೈ ಸಹ ಅವೈಲಬಲ್ ಇರುತ್ತೆ. ಈ ವೆಬ್ಸೈಟ್ ಲಿಂಕ್ ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಬೇಕಿದ್ರೆ ಚೆಕ್ ಮಾಡ್ಕೊಳ್ಳಿ. ಈಗ ನಾವು ಕ್ರೂಸ್ ಓಪನ್ ಡೆಕ್ಗೆ ಬಂದಿದ್ದೀವಿ. ಇಲ್ಲಿಂದ Seaview ತುಂಬಾನೇ ಅದ್ಭುತವಾಗಿದೆ. ಇಲ್ಲಿ ನಿಂತ್ ನೋಡಿದ್ರೆ ಫುಲ್ Copenhagen ಕೋಸ್ಟ್ ಲೈನ್ ಕಾಣಿಸುತ್ತೆ. ಎಲ್ಲಿ ನೋಡಿದ್ರು ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್ ಮತ್ತೆ ಹಡಗುಗಳು ಕಾಣಿಸ್ತಾ ಇವೆ.
ನಮ್ಮ ಕ್ರೂಸ್ 4:30ಗೆ ಡಿಪಾರ್ಚರ್ ಆಗತ್ತೆ. ಅದನ್ನೇ ನಾವು ಎದುರು ನೋಡ್ತಾ ಇದೀವಿ.
ನಮ್ಮ ಕ್ರೂಸ್ ಸ್ಲೋ ಆಗಿ ಸ್ಟಾರ್ಟ್ ಆಗ್ತಾ ಇದ್ದ ಹಾಗೆ Copenhagen ಸಿಟಿ ನಿಧಾನವಾಗಿ ಕಾಣೆಯಾಗ್ತಾ ಹೋಯ್ತು. ಆ ಕ್ಷಣ ನಿಜಕ್ಕೂ ರಮಣೀಯವಾಗಿತ್ತು. ನಾನೀಗ ಕ್ರೂಸಲ್ಲಿ ಫೀಲ್ ಮಾಡ್ತಿರೋ ವ್ಯೂ ಮಾತಲ್ಲಿ ಹೇಳೋದಲ್ಲ, ಎಕ್ಸ್ಪೀರಿಯನ್ಸ್ ಮಾಡಬೇಕು. ನಿಧಾನವಾಗಿ ತಿರುಗ್ತಿರುವ ಆ ವಿಂಡ್ ಮಿಲ್ಸ್, ಎಲ್ಲಿ ನೋಡಿದ್ರು ಸಮುದ್ರದ ನೀರು, ಆ ತಂಪು ಗಾಳಿ ಎಲ್ಲ ತುಂಬಾ ತಾಜಾ ಅನುಭವ ಕೊಡ್ತಿತ್ತು. ಮ್ಯಾಜಿಕಲ್ ಮೂಮೆಂಟ್ಸ್ ಆಗಿತ್ತು.
ಹತ್ರದಿಂದ ನಮ್ಗೆ ಇಲ್ಲಿ ವೇವ್ಸ್ ಕಾಣಿಸ್ತಾ ಇದೆ. ಮಳೆ ಬರ್ತಿರೋದ್ರಿಂದ ನಾವು ಹೊರಗೆ ಜಾಸ್ತಿ ನಿಂತ್ಕೊಳಕ್ಕಾಗದೆ ರೂಮಲ್ಲೇ ಕೂತ್ಕೊಂಡು ವ್ಯೂ ಎಂಜಾಯ್ ಮಾಡ್ತಾ ಇದೀವಿ.
ರೂಮಲ್ಲಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಕ್ರೂಸ್ ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೋಗ್ತಿದೀವಿ. ಈ ಕ್ರೂಸ್ ಅಲ್ಲಿ ತುಂಬಾ ಫೆಸಿಲಿಟೀಸ್ ಇವೆ. Restaurants, cafe, bar, duty free shop, kids play area, lounge and live music at night. ಈ ಲಿಫ್ಟ್ ನಲ್ಲಿ ಯಾವ್ಯಾವ ಫ್ಲೋರ್ ಅಲ್ಲಿ ಏನೇನಿದೆ ಅನ್ನೋ ಡಿಸ್ಪ್ಲೇ ಕೂಡ ಕಾಣಿಸುತ್ತೆ.
ಈಗ ನಾವು ಕಿಡ್ಸ್ ಪ್ಲೇ ಏರಿಯಾಗೆ ಬಂದಿದ್ದೀವಿ. ಇದು ಮಕ್ಕಳಿಗೆ ಲಿಟ್ರಲಿ ಹೆವನ್ ಅಂತಾನೆ ಹೇಳ್ಬೋದು. ಒಳಗ್ ಹೋಗ್ತಿದಾಗೆ ಐಸ್ ಕ್ರೀಮ್ ಬೂತ್ ಕಾಣಿಸುತ್ತೆ. ಹಾಗೆ ಮುಂದೆ ಬಂದ್ರೆ ಸ್ವಲ್ಪ ಮಕ್ಕಳು ಆಗ್ಲೇ ಕಲರ್ ಮಾಡ್ತಾ ಕೂತಿದ್ರು. ನನ್ನ ಮಗಳು ಅವರನ್ನ ನೋಡಿ ಅಲ್ಲೇ ಇದ್ದ ಕ್ರಯಾನ್ಸ್ ತಗೊಂಡು ಕಲರ್ ಮಾಡಕ್ ಶುರು ಮಾಡಿದ್ಲು. ಗೋಡೆಗಳ ಮೇಲೆಲ್ಲ ಕಾರ್ಟೂನ್ ಕ್ಯಾರೆಕ್ಟರ್ಸ್ ಚಿತ್ರಗಳು ಕಾಣಿಸುತ್ತೆ. ಈ ಪ್ಲೇ ಏರಿಯಾನಲ್ಲಿ ಲೈಟಿಂಗ್ ಕೂಡ ತುಂಬಾ ಚೆನ್ನಾಗಿತ್ತು. ಈ ಕಿಡ್ಸ್ ಏರಿಯಾನಲ್ಲಿ ಟಿವಿ ಸಹ ನೋಡ್ಬೋದು. ಬೇರೆಯವ್ರಿಗೆ ಡಿಸ್ಟರ್ಬ್ ಆಗ್ಬಾರ್ದ ಅಂತ ಹೆಡ್ಸೆಟ್ ಕೂಡ ಇಟ್ಟಿದ್ರು. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಈ ಕಿಡ್ಸ್ ಏರಿಯಾನಲ್ಲಿ ಸ್ವಿಮ್ಮಿಂಗ್ ಪೂಲ್ ಹಾಗೂ ಜೆಕುಸಿ ಇದೆ.
ನಾನು ಕಲರ್ ಇದು ಯಾವ ಕಲರ್ ಅಮ್ಮ?
Blue.
ಇದು ಯಾವ್ದಮ್ಮ? ಬ್ರೌನ್. ಇದು ಯಾವ ಕಲರ್ ಅಮ್ಮ?
ಇಲ್ಲಿ ನಮ್ ಶಾನು ತುಂಬಾನೇ ಎಂಜಾಯ್ ಮಾಡ್ತಾ ಇದ್ಲು. ನಾನು ನನ್ನ ಮಗಳು ಇಲ್ಲೇ ಸ್ವಲ್ಪ ಹೊತ್ತು ಆಟನೂ ಆಡಿದ್ವಿ. ಸುರಕ್ಷತೆ ವಿಚಾರದಲ್ಲಿ DFDS ತುಂಬಾನೇ ಗಮನ ಕೊಟ್ಟಿದೆ. ಫ್ಲೋರ್ ಎಲ್ಲ ಸಾಫ್ಟ್ ಮ್ಯಾಟ್ ಮೆಟೀರಿಯಲ್ ಇಂದ ಮಾಡಿದ್ರು. ಎಲ್ಲ ಕಡೆ ಕುಷನ್ಸ್ ಇದೆ, so no worries at all. ನಿಮಗ್ ಕಾಣ್ತಿರೋ ಹಾಗೆ ಇಲ್ಲೇ ಪೇರೆಂಟ್ ಸಿಟ್ಟಿಂಗ್ ಏರಿಯಾ ಇದೆ. ಮಕ್ಕಳು ಆಡೋದನ್ನ ಇಲ್ಲೇ ಕೂತು ನೋಡ್ಬೋದು. ಈಗ ಇಲ್ಲೇ ನನ್ನ ಮಗಳು ಅವಳದೇ ಆದ ಟಾಯ್ ಮಾರ್ಕೆಟ್ ಅಲ್ಲಿ ಶಾಪ್ ಕೀಪರ್ ಆಗ್ಬಿಟ್ಟಿದ್ದಾಳೆ. ನಾನು ನನ್ನ ಮಗಳು ಸ್ವಲ್ಪ ಹೊತ್ತು ಆಟನೂ ಆಡ್ತೀವಿ. ಅವಳು ಶಾಪ್ ಕೀಪರ್, ನಾನು ಕಸ್ಟಮರ್. ಇಂತಹ ಫನ್ ಗೇಮ್ಸ್ ಆಡೋದ್ರಿಂದ ಮಕ್ಕಳ ಕ್ರಿಯೇಟಿವಿಟಿ ಸ್ಕಿಲ್ಸ್ ಎರಡು ಜಾಸ್ತಿ ಆಗತ್ತೆ. ನನ್ನ ಮಗಳ ಜೊತೆ ನಾನು ಈ ಗೇಮ್ನ ತುಂಬಾ ಎಂಜಾಯ್ ಮಾಡಿದೆ.
ಇನ್ನೊಂದ್ ಫಿಶ್ ಕೊಡಿ ನಮಗೆ. ಆ ಫಿಶ್, ಹಾ, ಆ ಫಿಶ್ ಕೊಡಿ ನನಗೆ. ಸಿಲ್ವರ್, ಹೌದು ಬೇಕು, ಕೊಡಿ ಕೊಡಿ. ಹಾ ಕೊಡಿ. ಯಾವ ಫಿಶ್ ಕೊಡ್ತೀರಾ? ಸ್ಟಾರ್ ಫಿಶ್ ಪ್ಲೀಸ್ ಕೊಡಿ ಕೊಡಿ ಕೊಡಿ.
Thank you. Ice cream?
No.
I want cone ice cream. Can I get one cone ice cream? Thank you. Thank you. I want cone ice cream. You don't have? What's that? That's cake. No, that's cake. A cone ice cream. Can I get one? Okay. Thank you. Can I go? Shall I leave? Shall I? ದುಡ್ಡು ಬೇಕು, ದುಡ್ಡಿಲ್ಲ, ತಂದೆ ಇಲ್ಲ, ಪರ್ಸೆ ತಂದಿಲ್ಲ, ದುಡ್ಡಿಲ್ಲ, ನಾ ಹೋಗ್ತೀನಿ. Thanks for the bye. Thank you. Hi, do you have cake? Cake ಇದೆಯಾ? ಕೊಡಿ ನಂಗೆ ಒಂದು. Thank you. ಹೋಗ್ತೀನಿ.
ಈಗ ನಾವು ಗೇಮ್ ಝೋನ್ ಏರಿಯಾಗೆ ಬಂದಿದ್ದೀವಿ. ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಇದು ಟೈಮ್ ಪಾಸ್ಗೆ ಸೂಪರ್ ಜಾಗ. ಕ್ರೂಸ್ ಸುತ್ತಾಡಿ ಬೋರ್ ಆದ್ರೆ ಈ ಗೇಮ್ ಝೋನ್ಗೆ ಬಂದು ಆಟ ಆಡ್ಬೋದು. ಕ್ರೂಸ್ನ ಮಧ್ಯೆ ಇಂತಹ ಫನ್ ಕಾರ್ನರ್ ಇರೋದ್ರಿಂದ ಚೆನ್ನಾಗಿ ಆಟ ಆಡ್ಕೊಂಡು ಟೈಮ್ ಪಾಸ್ ಮಾಡ್ಬೋದು. ಇಲ್ಲಿ car racing game, air hockey, claw machine, foosball ಗೇಮ್ಸ್ಗಳಿದ್ದಾವೆ. Family ಟ್ರಿಪ್ಗೆ ಈ ಕ್ರೂಸ್ ಒಂದು ಒಳ್ಳೆ ಆಪ್ಷನ್ ಆಗಿರುತ್ತೆ. ನಮ್ ಶಾನು ಈ ಗೇಮ್ ಝೋನ್ ಏರಿಯಾನು ತುಂಬಾ ಎಂಜಾಯ್ ಮಾಡ್ತಾ ಇದ್ಲು.
ಹೆಂಗ್ ತಿರ್ಗ್ತಾನೆ ಶಾನ? ನೈಸ್, ಚೆನ್ನಾಗಿದೆ. ಇಲ್ಲಿ ನೋಡಿ ಎಷ್ಟ್ ಚೆನ್ನಾಗಿದೆ ವ್ಯೂ. ನೇಚರ್ ಮಧ್ಯ ಇದ್ರೆ ಹೀಲ್ ಆಗ್ತೀವಿ ಅಂತ ಕೇಳಿದ್ದೆ, ಅದನ್ನ ಇವತ್ತು ನಾನು ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀನಿ. It's a different experience, ತುಂಬಾ ಚೆನ್ನಾಗಿದೆ.
So far away from me.
Next day ಬೆಳಿಗ್ಗೆ ಎದ್ದು ನೋಡಿದ್ರೆ ನಾವು ಆಲ್ರೆಡಿ ನಾರ್ವೆನಲ್ಲಿ ಇದ್ವಿ. ನಾವು ಬೇಗ ಫ್ರೆಶನ್ ಅಪ್ ಆಗಿ ಈ ಬ್ಯೂಟಿಫುಲ್ ವ್ಯೂನ ಎಂಜಾಯ್ ಮಾಡೋಣ ಅಂತ ಓಪನ್ ಡೆಕ್ಗೆ ಬಂದ್ವಿ. ಈ ಸೂರ್ಯನ ಕಿರಣಗಳ ಮಧ್ಯೆ ನಮ್ಮ ಕ್ರೂಸ್ ಈ Fjord ಮಧ್ಯೆ ಹೋಗ್ತಿದ್ದ ದೃಶ್ಯ ಮನಸ್ಸಿಗೆ ತುಂಬಾ ಹಿತ ಅನ್ಸ್ತಾ ಇತ್ತು. ಇಲ್ಲೇ ಸ್ವಲ್ಪ ಹೊತ್ತು ಕಾಲ ಕಳೆದು ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಕ್ರೂಸಲ್ಲೇ ಇದ್ದ ಕೆಫೆಗೆ ಹೋದ್ವಿ. ಎಲ್ಲಾರ್ಗೂ ಕ್ರೊಸೆಂಟ್ ಆರ್ಡರ್ ಮಾಡಿ ಇಲ್ಲೇ ವ್ಯೂ ನೋಡ್ತಾ ನಮ್ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡ್ವಿ.
You said you were waiting for me, but I managed for our story. Baby, don't be sorry for me, but it's just perfect story. You said you were
ಬೆಳಿಗ್ಗೆ 10:30ಕ್ಕೆ Oslo ಸಿಟಿ ರೀಚ್ ಆದ್ವಿ. ಇಲ್ಲಿ ನಮಗೆ ಫೆರ್ರೀಸ್ ವೀಲ್, ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್, ಒಪೆರಾ ಹೌಸ್ ಎಲ್ಲ ಕಾಣಿಸ್ತಾ ಇದೆ. ಡೆನ್ಮಾರ್ಕ್ ಕಂಪೇರ್ ಮಾಡಿದ್ರೆ Oslo ಸಿಟಿನಲ್ಲಿ ಸ್ವಲ್ಪ ಮಾಡರ್ನ್ ಬಿಲ್ಡಿಂಗ್ ಇದೆ ಅಂತ ಅನಿಸ್ತಾ ಇದೆ.
To the sky, the summer was a lie, going to the end of time. I can see the deadline, I swear perfectly. Is it really the end? Just like a stranger.
ಇಲ್ಲೇ ಇದ್ದ ಗುಬ್ಬಚ್ಚಿ ನೋಡಿ ಖುಷಿ ಆಯ್ತು. ನಮ್ ದೇಶದಲ್ಲಿ ಮಾಯ ಆಗಿರೋ ಗುಬ್ಬಚ್ಚಿನ ಹೊರದೇಶದಲ್ಲಿ ನೋಡಿ ಆಶ್ಚರ್ಯನೂ ಆಯ್ತು.
Finish for our story, baby, don't be sorry for.
ಈಗ ನಾವು ಕ್ರೂಸ್ ಇಂದ ಹೊರಗೆ Oslo ಸಿಟಿ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಇವತ್ತಿನ ವಿಡಿಯೋ ಇದಾಗಿತ್ತು. ಮುಂದಿನ ವಿಡಿಯೋದಲ್ಲಿ Oslo ಸಿಟಿ ಎಕ್ಸ್ಪ್ಲೋರ್ ಮಾಡೋದನ್ನ ನೋಡ್ತೀರಾ. Until then, tata, bye.
Just perfect story.